ಭಾರತದ ಸೈನಿಕರಿಗೆ ಗೌರವ ನೀಡಬೇಕು, ಪೂಜಾ ಸವದತ್ತಿ ಕರೆ. ಇಂಡಿಪೆಂಡೆನ್ಸ್ sangram ನ್ಯೂಸ್ಗೆ ಸ್ವಾಗತ. ಕಿತ್ತೂರು ಕರ್ನಾಟಕ ಪಂಚಸೇನಾ ಮಹಿಳಾ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ತಿರಂಗ ಯಾತ್ರೆ ವೀರಯೋಧರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಕಲಾಭವನದ ಜಗಜ್ಯೋತಿ ಬಸವೇಶ್ವರ ಮೂರ್ತಿ ಎದುರು ಹಮ್ಮಿಕೊಳ್ಳಲಾಗಿತ್ತು. ವಿಶ್ವಗುರು ಬಸವಣ್ಣನವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಸೇನಾ ನಿವೃತ್ತಿ ವೀರಯೋಧರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದ ನೇತೃತ್ವವನ್ನ ವಹಿಸಿದ ಕಿತ್ತೂರು ಕರ್ನಾಟಕ ಪಂಚಸೇನಾ ಮಹಿಳಾ ಅಧ್ಯಕ್ಷೆ ಪೂಜಾ ಸವದತ್ತಿರವರು ಮಾತನಾಡಿ, ದೇಶದ ಸಮಗ್ರ ಭದ್ರತೆಗೆ ಕಂಕಣಬದ್ಧರಾಗಿ ಕಾರ್ಯನಿರ್ವಹಿಸುತ್ತಿರುವ ಯೋಧರನ್ನ ನೆನೆಯುವುದು, ಅವರನ್ನ ಸ್ಮರಿಸಿ ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಪ್ರಥಮ ಜಗದ್ಗುರು ಶ್ರೀ ಬಸವ ಮೃತ್ಯುಂಜಯ ಸ್ವಾಮೀಜಿರವರ ಅಪ್ಪಣೆ ಮೇರೆಗೆ ಕಿತ್ತೂರು ಕರ್ನಾಟಕ ಪಂಚಮ ಸೇನಾ ಮಹಿಳಾ ಘಟಕದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಮಾಜಿ ನಿವೃತ್ತ ಯೋಧರಾದ ಪನಿಯಪ್ಪ ಹೂಗಾರ್, ವೀರೇಶ್ ಹಟ್ಟಿಹೊಳ್ಳಿ, ಸಿದ್ದಪ್ಪ ಗುಂಡಗೋವಿ, ಬಸವರಾಜ್ ಬಡಗೇರ್ ಇವರುಗಳನ್ನ ಬಸವೇಶ್ವರ ಪ್ರತಿಮೆ ಸನ್ನಿಧಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಲಿಂಗಾಯತ ಪಂಚಮಸಾಲಿ ಸಮಾಜದ ವತಿಯಿಂದ ಮೊದಲ ಬಾರಿಗೆ ಧಾರವಾಡ ಜಿಲ್ಲೆಯಲ್ಲಿ ಹಮ್ಮಿಕೊಂಡ ಶ್ರೇಯಸ್ಸು ಪಂಚಸೇನಾ ಮಹಿಳಾ ಘಟಕಕ್ಕೆ ಸಲ್ಲುತ್ತದೆ ಎಂದು ಸೈನಿಕರು ಶ್ಲಾಘಿಸಿದರು. ಈ ಕಾರ್ಯಕ್ರಮದಲ್ಲಿ ಮಂಜುಳಾ ಕಾಶಪ್ಪನವರ್, ವಿಜಯಲಕ್ಷ್ಮಿ ಕಿತ್ತೂರ್, ರೇಖಾ ಖಜ್ಜೆ, ವಸಂತ್ ಬಿಷಪ್ನವರ್, ಶಕುಂತಲಾ, ಮಹಾದೇವಿ ಡಿಎಚ್, ನೀಲವ್ವ ಅಂಗಡಿ, ಮಾಜಿ ಪಾಲಿಕೆ ಸದಸ್ಯರು ಮೋಹನ್ ಹಿರೇಮನಿ, ಜೋಶಿ ಶಶಿಧರ್ ಕೊಡ್ಲೂರ್, ಬಸವರಾಜ್ ರುದ್ರಾಪುರ್, ಅಶೋಕ್ ಶೆಟ್ಟರ್, ನಾಗರಾಜ್ ಕೊಟಗಿ, ಸುಧಾ ಕಬ್ಬೂರ್ ಹಾಗೂ ದೇಶ ಪ್ರೇಮಿಗಳು ಇನ್ನಿತರರು ಉಪಸ್ಥಿತರಿದ್ದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
बोलो भारत माता की! ಆಪರೇಷನ್ ಸಿಂಧೂರ್ಗೆ, ಆಪರೇಷನ್ ಸಿಂಧೂರ್ಗೆ! बोलो भारत माता की! वंदे वंदे माता की बोलो भारत माता की
ಮಾತರಂ! ಮಾತರಂ! ಜೈ! ಜೈ! ಮಾತಾ ಕಿ ಜೈ! ಬಲೋ ಭಾರತ್ ಮಾತಾ ಕಿ ವಂದೇ ವಂದೇ ಮೊದಲನೇದಾಗಿ ನನ್ನ ದೇಶದ ಯೋಧರಿಗೆ ನನ್ನ ಅನಂತ ಕೋಟಿ ನಮಸ್ಕಾರವನ್ನು ತಿಳಿಸುತ್ತೇನೆ.
ಜೈ! ಮಾತರಂ! ಮಾತರಂ!
ಇವತ್ತಿನ ದಿನ ಪಂಚಸೇನಾ ಕಿತ್ತೂರು ಕರ್ನಾಟಕ ಸಂಘಟನೆಯಿಂದ ಪೂಜಾ ಮೇಡಮ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡಿ ಒಂದ ಮಹಿಳಾ ಘಟಕದಿಂದ ನಮ್ಮ ದೇಶದ ಯೋಧರಿಗೆ ಒಂದು ಸನ್ಮಾನವನ್ನು ಮಾಡಬೇಕಂತೇಳಿ ನಾವೆಲ್ಲ ಈ ಒಂದು ಸಣ್ಣ ಕಾರ್ಯಕ್ರಮ ಅನ್ಕೊಂಡು. ಯಾಕಪ್ಪ ಅಂದ್ರೆ ನಮ್ಮ ನಾಡು ನುಡಿ ನಮ್ಗೆ ಹೇಗೆ ನಮ್ ಪ್ರತಿಯೊಬ್ಬರು ನಮ್ಮ ಕನ್ನಡ ನಾಡಿನ ಜನತೆಯ ಜೀವ ಉಳಿಬೇಕಂದ್ರ ನಾವು ಇಟ್ಟು ಈ ಸುರಕ್ಷಿತವಾಗಿರ್ಬೇಕಂದ್ರ ನಮ್ಮ ದೇಶದ ಸೈನಿಕರ ಕಾರಣ ಅಂತ ಹೇಳ್ತೇವೆ. ಯಾಕಂದ್ರ ಒಂದು ದೇಶಕ್ಕೆ ಹೋಗಿ ಬೇರೆ ಒಂದು ದೇಶಕ್ಕೆ ಹೋಗಿ ಅವ್ರನ್ನ ಅಷ್ಟ ಬಾಂಬ್ ಮಾಡಿ ನಮ್ಮ ದೇಶದ ಒಂದು ಸುರಕ್ಷಿತವಾಗಿಡ್ಬೇಕಂದ್ರ ಅದಕ್ಕೆ ನಮ್ಮ ಮೋದಿಜಿಯವರ ಕಾರಣ ಅಂತ ಹೇಳ್ತೇನೆ. ಆ ಮೋದಿಜಿಯವರ ನಮ್ಮ ಪಾಲಿನ ಒಂದು ದೇವರಂತ ಹೇಳ್ತೇನೆ. ಯಾಕಂದ್ರ ಅವರ ಒಂದು ಮನಸ್ಸು ಮಾಡಿದ್ರ ಇಷ್ಟೊಂದೆಲ್ಲಾ ಈ ಘಟನೆಗಳು ನಡೀತಿದಾವ, ನಮ್ಮ ಭಾರತ ದೇಶವನ್ನು ಉಳಿಸಿಕೊಟ್ಟಿದ್ದಾರ. ಹಾಗಾಗಿ ನನ್ನ ದೇಶದ ಯೋಧರಿಗೆ ನಾವು ಯಾವಾಗ್ಲೂ ಋಣಿಯಾಗಿರ್ತೇವೆ. ಹಾಗೆ ನಾವು ಒಂದ ಅಕ್ಕಂಗಿಯರಾಗಿ ಅವರಿಗೆ ಒಂದು ರಕ್ಷಾಬಂಧನ ಮೂಲಕವಾಗಿ ಅವರಿಗೆ ನಾವು ಋಣಿಯಾಗಿರ್ತೇವೆ. ಯಾಕಂದ್ರೆ ಮುಂಬರುವ ದಿನಗಳ ರಕ್ಷಾಬಂಧನ ನಾನು ಪ್ರತಿಯೊಂದು ಯೋಧರಿಗೂ ನಮ್ಮ ಈ ಸಂಘಟನೆಯಿಂದ ಒಂದು ರಕ್ಷಾಬಂಧನ ಮಾಡ್ಬೇಕು ಅನ್ಕೊಂಡಿದ್ದೇನೆ. ನಿಮ್ಮೆಲ್ಲ ಸಹಕಾರದಿಂದ ಆ ಕಾರ್ಯಕ್ರಮವನ್ನ ನೆರವೇರಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತೀನಿ. ಹಾಗೆ ನನ್ನ ದೇಶದ ಯೋಧರು ಯಾವಾಗ್ಲೂ ನಮಗ ಅವರು ನಮ್ಮನ್ನ ಕಾಪಾಡ್ಕೊಂಡ್ ಬಂದಿದ್ದಾರೆ. ಅವರ ಒಂದ ಫ್ಯಾಮಿಲಿಯನ್ನು ಬಿಟ್ಟು ನಮ್ಮ ದೇಶಕ್ಕೆ ದುಡಿತಿದಾರಪ್ಪ ಅಂದ್ರ ಅವರ ನಮ್ಮ ಪಾಲಿನ ನಿಜವಾದ ದೇವ್ರ ಅಂತ ಹೇಳ್ತೇನೆ. ಹಾಗಾಗಿ ನನ್ನ ದೇಶದ ಸೈನಿಕರಿಗೆ ಯಾವಾಗಿದ್ಲು ನಾನು ಋಣಿಯಾಗಿರ್ತೇನೆ. ಬಲೋ ಭಾರತ್ ಮಾತಾ ಕಿ ಒಂದೇ. ನಮ್ಮ ದೇಶದ ಸೈನಿಕರಿಗೆ, ಮೋದಿಜಿ ಅವರಿಗೆ. ಇನ್ನೊಂದ್ ದಯವಿಟ್ಟು ನಾವ್ ಯಾವ ಪಕ್ಷದಿಂದ ಮಾಡ್ತಿಲ್ರಿ, ನಮ್ಮ ದೇಶದ ಯೋಧರಿಗಾಗಿ ನಾವು ಮಾಡ್ತಿದ್ದೇವೆ ಅಷ್ಟೇ.
ಆರ್ಮಿಯಲ್ಲಿ 73ರಿಂದ 90ರವರೆಗೆ ಆರ್ಮಿಯಲ್ಲಿ ಸರ್ವಿಸ್ ಮಾಡಿ ರಿಟೈರ್ಡ್ ಆಗಿದ್ದೀವಿ 90ರಲ್ಲಿ. ಈಗ ನಮ್ಗೆ ಈ ಸನ್ಮಾನ ನೋಡಿ ಭಾಳ ಖುಷಿ ಆಯ್ತು. ಏನು ಮಾತಾಡ್ಬೇಕಂತ ಗೊತ್ತಾಯ್ತಲ್ಲ. ಪಂಚಮಶಾಲಿ ಸಂಘ ಮಹಿಳಾ ಸಂಘ ಘಟಕದಿಂದ ಇವರು ಮತ್ತು ಕಿತ್ತೂರು ಕರ್ನಾಟಕ ಮಹಿಳಾ ಘಟಕದವರಿಂದ ಈ ಸನ್ಮಾನ ಕರೀತಾರೆ. ಭಾಳ ಖುಷಿ ಆಗ್ತಾ ಇದೆ. ಈ ದೇಶ ಸೇವೆ ಮಾಡೋರಿಗೆಲ್ಲ ಹಿಂಗೆ ಮಾಡಿದ್ರೆ ಇನ್ನೊಬ್ಬರು ಸೇರಬೇಕು, ದೇಶ ಸೇವೆ ಮಾಡ್ಬೇಕು ಅನ್ನೋ ಒಂದು ಅಭಿಮಾನ ಬರ್ತೈತಿ. ಈ ರೀತಿ ಮಾಡ್ತಾ ಇರಬೇಕು. ಮಾಡಿದಕ್ಕೆ ಭಾಳ ಖುಷಿ ಇದೆ ನಮ್ಗೆ. ಇವರಿಗೆ ಧನ್ಯವಾದ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ದಿನ ಬಹಳ ಖುಷಿ ಅನಿಸ್ತಾ ಇದೆ. ಯಾಕಂತಂದ್ರೆ ಸೈನಿಕರಿಗೆ ಈ ತರದ ಒಂದು ಗೌರವ ಸಿಗ್ತಾ ಇದೆ ಅನ್ನೋದು ಒಂದು ದೊಡ್ಡ ಖುಷಿ. ಈ ಒಂದು ಖುಷಿಯನ್ನ ನೋಡ್ಲಿಕ್ಕೆ, ಈ ಒಂದು ಖುಷಿಗೆ ಪಾತ್ರರಾಗ್ಲಿಕ್ಕೆ ನಮ್ಮ ಮೋದಿ ಅವರೇ ಬರ್ಬೇಕಾಗಿತ್ತೇನೋ ನನಗೆ ಇವಾಗ ಅನಿಸ್ತಾ ಇದೆ. ಆರ್ಮಿಯಲ್ಲಿ ಸರ್ವಿಸ್, ಆರ್ಮಿ, ಏರ್ಫೋರ್ಸ್, ನೇವಿಯಲ್ಲಿ ಏನು ಸೈನ್ಯದಲ್ಲಿ ಸರ್ವಿಸ್ ಮಾಡಿರುವಂತ ಪ್ರತಿಯೊಬ್ಬ ಸೈನಿಕರ ಹಿಂದೆನೂ ಒಂದೊಂದು ದೊಡ್ಡ ದೊಡ್ಡ ಘಟನೆಗಳು, ದೊಡ್ಡ ದೊಡ್ಡ ಒಂದು ಇತಿಹಾಸನೇ ಇರುತ್ತೆ. ಅದನ್ನ ಹೇಳ್ತಾ ಹೋದ್ರೆ ಬಹಳ ಒಂದು ದೊಡ್ಡ ಕಥೆನೇ ಆಗುತ್ತೆ. ಆದ್ರೆ ನಾನು ಬಹಳ ಸಂಕ್ಷಿಪ್ತವಾಗಿ ಇಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇವತ್ತಿನ ದಿನ ನಮ್ಮ ಪಂಚಸೇನಾ ಮಹಿಳಾ ಪಂಚಮಸಾಲಿ ಮಹಿಳಾ ಘಟಕದಿಂದ ಇವತ್ತೇನು ಒಂದು ಮಾದರಿಯ ರೂಪದಲ್ಲಿ ಇವತ್ತ ತಿರಂಗ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಇದು ಬಹಳ ಒಂದು ಹೆಮ್ಮೆಯ ವಿಷಯ. ಇವತ್ತು ನಮ್ಮ ಮಾಜಿ ಸೈನಿಕರಿಗೆ ಎಲ್ಲರಿಗೂ ಸನ್ಮಾನ ಮಾಡಿ ಗೌರವನ ನೀಡ್ತಾ ಇದ್ದಾರೆ. ಇದರಿಂದ ಒಂದು ಸೇನೆಯ ಒಂದು ಇದಕ್ಕೆ ತುಂಬಾ ಗೌರವ ನೀಡಿದಂತಾಗುತ್ತೆ. ಮತ್ತೆ ಮುಂದೆ ಸೇನೆಗೆ ಸೇರ ಬಯಸುವವರು ಕೂಡ ಬಹಳ ಇದರಿಂದ ಪ್ರೇರಿತರಾಗಿ ನಾವು ಸೇನೆಗೆ ಸೇರ್ಬೇಕು ಅನ್ನುವಂತ ಒಂದು ಹುಮ್ಮಸ್ಸು ಬರುತ್ತೆ. ಜೊತೆಗೆ ಸೈನ್ಯದಲ್ಲಿ ಈಗ ಕೆಲಸ ಮಾಡುತ್ತಿರುವ ಎಲ್ಲಾ ಸೈನಿಕರಿಗೂ ಕೂಡ ಒಂದು ಇದು ಬಹಳ ಮನೋಬಲವನ್ನ ಹೆಚ್ಚಿಸುವಂತ ಒಂದು ಸಂಗತಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಇವತ್ತ ನಾನು ನಮ್ಮ ಪಂಚಮಸಾಲಿ ಮಹಿಳಾ ಘಟಕದ ನಮ್ಮ ಸೌದತ್ತಿ ಅಕ್ಕವರಾಗ್ಲಿ, ನಮ್ಮ ಮಂಜುಳಾ ಅವರಾಗ್ಲಿ, ಅಥವಾ ಉಳಿದ ಎಲ್ಲ ಸಂಘಟಿಗರ ಅವ್ರ ಜೊತೆಗೆ ಏನು ಇವತ್ತ ಇದೊಂದು ವಿಚಾರವನ್ನ ಕೈಗೊಂಡು ವಿಚಾರವನ್ನ ಮಾಡಿ ಈ ತರ ಒಂದು ಕಾರ್ಯಕ್ರಮವನ್ನ ರೂಪಿಸ್ಕೋಬೇಕಂತ ಏನ್ ಇದು ಮಾಡಿದಾರ ಅವ್ರಿಗೆ ನಾನು ಕೋಟಿ ಕೋಟಿ ನಮನಗಳನ್ನ ಹೇಳ್ತೀನಿ. ಮತ್ತೆ ಇದೇ ರೀತಿ ತಾವೆಲ್ಲರೂ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳನ್ನ ಮಾಡುತ್ತಾ ಸೈನಿಕರ ಮನೋಬಲವನ್ನ ಒಂದು ಹೆಚ್ಚಿಸುವಂತ ಕೆಲಸ ಮಾಡಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತಾ, ಇವತ್ತಿನ ದಿನ ನಮ್ಮನ್ನ ಸನ್ಮಾನ ಮಾಡಿದ್ದಕ್ಕೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.
ಎಲ್ಲರಿಗೂ ಶುಭ ಸಂಜೆ. ಇವತ್ತಿನ ದಿವಸ ನಾವು ಲಿಂಗಾಯತ್ ಪಂಚಮಸಾಲಿ ಪಂಚಸೇನಾ ಮಹಿಳಾ ಘಟಕದ ವತಿಯಿಂದ ಈ ವೀರ ಯೋಧರಿಗೆ, ಮಾಜಿ ಸೈನಿಕರಿಗೆ, ದೇಶ ಗಡಿಯನ್ನ ಕಾಯುವಂತ ನಮ್ಮ ಮಿಲಿಟರಿ ಸರ್ವಿಸ್ ಮೆನ್ ಏನಿರ್ತಾರೆ ಎಲ್ಲರಿಗೂ ನಾವು ಇವತ್ತು ಗೌರವ ಸಮರ್ಪಣೆಯನ್ನ ಮಾಡ್ಲಿಕ್ಕಾಗಿ ಇವತ್ತು ಎಲ್ಲರೂ ಸೇರಿದ್ದೇವೆ. ನನ್ನ ಜೊತೆಗೆ ಮಹಿಳಾ ಘಟಕದ ಅಧ್ಯಕ್ಷರಾದ ಜಿಲ್ಲಾ ಅಧ್ಯಕ್ಷರಾದಂತಹ ವಿಜಯಲಕ್ಷ್ಮಿ ಕಿತ್ತೂರ್ ಅವರಿದ್ದಾರೆ, ರೇಖಾ ಅವರಿದ್ದಾರೆ, ಹಾಗೆ ನಮ್ಮ ಸಂಘಟನಾ ಕಾರ್ಯದರ್ಶಿ ಆದ ಪಂಚಸೇನಾ ಮಂಜುಳಾ ಕುಶಪ್ನವರಿದ್ದಾರೆ. ಇಲ್ಲಿ ನಮ್ಮ ಜೊತೆ ಇರುವಂತ ಮಾಜಿ ಸೈನಿಕರಾದ ಹೂಗಾರ್ ಸರ್ ಅವರು, ಹಾಗೆ ಬಸವರಾಜ್ ಬಡ್ಗೇರ್ ಸರ್ ಅವರು ಮತ್ತು ಸಿದ್ದು ಗುಂಡುಗೋವಿ ಅವರು, ಪ್ರತಿಯೊಬ್ರು ಇನ್ನೂ ಹಲವಾರು ಮಾಜಿ ಸೈನಿಕರು ಇನ್ನೂ ಆಗಮಿಸಿದ್ದಾರೆ. ಇವತ್ತಿನ ದಿವಸ ನಾವಿಲ್ಲಿ ಬಸವೇಶ್ವರ ಅವರ ಮೂರ್ತಿಗೆ ನಾವು ಮಾಲಾರ್ಪಣೆ ಮಾಡಿ ಪ್ರತಿಯೊಬ್ರು ನಮ್ಮ ಜೊತೆಗಿರುವಂತಹ ಸೈನಿಕರಿಗೆ ಗೌರವ ಸಮರ್ಪಣೆ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಇದು ಮೊಟ್ಟ ಮೊದಲನೇ ಬಾರಿಗೆ ಸಮಾಜದ ವತಿಯಿಂದ ಕೈಗೊಂಡಂತ ಒಂದು ಕಾರ್ಯಕ್ರಮ. ಪ್ರತಿ ಪಕ್ಷದವರಾಗಿರ್ಬೋದು, ನಿಷ್ಪಕ್ಷಪಾತವಾಗಿ ನಾವು ಸೈನಿಕರಿಗೆ ಇವತ್ತಿನ ದಿವಸ ನಾವು ಬೆಂಬಲವನ್ನ ಸೂಚಿಸಬೇಕು. ಗಡಿ ಕಾಯುವಂತ ಒಬ್ರು ಸೈನಿಕರಿಗೆ ಎಷ್ಟು ಆತ್ಮಬಲವನ್ನ ನಾವು ತುಂಬಬೇಕು, ಮಾರಲ್ ಸಪೋರ್ಟ್ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಎಥಿಕಲ್ ಸಪೋರ್ಟ್ ಆಗಿರ್ಬೋದು, ಇನ್ನೂ ಫೈನಾನ್ಷಿಯಲ್ ಸಪೋರ್ಟ್ಗೆ ಬಂದ್ರೆ ಅವರು ಫ್ಯಾಮಿಲಿಯನ್ನ ಬಿಟ್ಟು ನಮಗಾಗಿ, ನಮ್ಮ ದೇಶದ ಸೇವೆಗಾಗಿ ಆ ದೇಶದ ಗಡಿಯನ್ನ ಕಾಯುವಂತ ನಮ್ಮ ಸೈನಿಕರಿಗೆ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಕೂಡ ನಾವು ಇವತ್ತಿನ ದಿವಸ ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡ್ತಾ ಇದ್ದೇವೆ.
ಎಷ್ಟೋ ಬಾರಿ ನೋಡ್ತಾ ಇರ್ತೀವಿ, ಅವರ ಫ್ಯಾಮಿಲಿಯಲ್ಲಿ ಅವರು ಹೆಂಡತಿ ಮಕ್ಕಳನ್ನ ಬಿಟ್ಟು ಅವರು ಗಡಿ ಕಾಯುವಂತ ಪ್ರದೇಶಕ್ಕೆ ಹೋದಾಗ ಏನೋ ಒಂದು ಅನಾಹುತ ಆದಾಗ ಅವರಿಗೆ ಲೀಗಲ್ ಸಪೋರ್ಟ್ ಆಗಿರ್ಬೋದು. ಈಗ ನೋಡ್ತೀವಿ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಇದಾವೆ, ವೈದ್ಯಕೀಯದಲ್ಲಿ ವೈದ್ಯಕೀಯ ಮಂಡಳಿಗಳಿದ್ದಾವೆ. ಅದೇ ರೀತಿ ಆರ್ಮಿ ಮೆನ್ ಏನಾದ್ರೂ ಪ್ರಾಬ್ಲಮ್ಸ್ ಆದಾಗ ಫ್ಯಾಮಿಲಿಗೆ ಸಪೋರ್ಟ್ ಆಗುವಂತ ಕಂಪೆನ್ಸೇಟರಿ ಏನಿರತ್ತೆ ಲೀಗಲ್ ಆಗಿ ಸರ್ಕಾರಕ್ಕೆ ನಾವು ಇವತ್ತು ಮನವಿ ಮಾಡ್ತಾ ಇದೀವಿ. ಆ ತರದೊಂದು ಟ್ರಿಬ್ಯುನಲ್ ನ ನೀವು ಹುಟ್ಟಾಕ್ಬೇಕು, ಆ ತರದೊಂದು ಕಾಯ್ದೆಯನ್ನ ತರಬೇಕು, ಆ ಕಾನೂನನ್ನ ರಚನೆ ಮಾಡ್ಬೇಕು ಅನ್ನೋದು ಒಂದೇ ನನ್ನ ಕಳಕಳಿಯ ಒಂದು ವಿನಂತಿ. ಇವತ್ತಿನ ಕಾರ್ಯಕ್ರಮ ಬರೀ ಸನ್ಮಾನ ಮಾಡುವುದಷ್ಟೇ ಅಲ್ಲ, ಸೈನಿಕರ ಫ್ಯಾಮಿಲಿಗೆ ಅವರವರ ಮನೆಯಲ್ಲಿರುವಂತ ಅವರ ಮಕ್ಕಳು, ಅವರ ತಾಯಿ ತಂದೆ, ಅವರ ಹೆಂಡತಿಯರು, ಅವರಿಗೆ ಏನು ಸೌಲಭ್ಯಗಳು ಏನ್ ಸಿಗ್ತಾ ಇದ್ದಾವೆ. ಎಷ್ಟೋ ಜನ ಯೋಧರು ಜೀವವನ್ನ ಕಳ್ಕೊತಾ ಇದ್ದಾರೆ. ಯಾರಿಗಾಗಿ ಕಳ್ಕೊತಾ ಇದ್ದಾರೆ? ಇಡೀ ದೇಶದ ಜನತೆಗಾಗಿ ಕಳ್ಕೊತಾ ಇದ್ದಾರೆ. ಅವರಿಗಾಗಿ ಈ ಕಾನೂನು ವ್ಯವಸ್ಥೆಯಲ್ಲಿ ಏನಿದೆ ಅದ್ರ ಬಗ್ಗೆ ನಾವು ಇವತ್ತು ಚಿಂತನೆ ಮಾಡ್ಬೇಕಾಗಿದೆ. ಅದ್ರ ಬಗ್ಗೆ ನಾವು ಇವತ್ತು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ. ಪ್ರತಿಯೊಬ್ರು ಇದನ್ನ ಈ ವಿಷಯವನ್ನ ಆಳವಾಗಿ ಯೋಚನೆ ಮಾಡಿ, ಪ್ರತಿಯೊಬ್ರು ಈ ವಿಷಯದ ಬಗ್ಗೆ ಗಾಢವಾಗಿ ಯೋಚನೆ ಮಾಡಿ ಮನಮುಟ್ಟುವಂತೆ ನೀವು ಸರ್ಕಾರಕ್ಕೆ ಈ ತರದ ಒಂದು ಬೆಂಬಲವನ್ನ ನಾವು ಕೊಡ್ಲೇಬೇಕಾದಂತ ಸನ್ನಿವೇಶ ಇವತ್ತು ಎದುರಾಗಿದೆ. ಇಷ್ಟ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಪೂಜಾ ಸವದತ್ತಿ, ಪಂಚಸೇನಾ ಮಹಿಳಾ ಘಟಕ, ಕಿತ್ತೂರು ಕರ್ನಾಟಕ ಅಧ್ಯಕ್ಷರು. ನಮಸ್ತೆ.
ನಾನು ಮೊದಲನೇದಾಗಿ ನಮ್ಮ ಭಾರತ ಮಾತೆಗೆ ಹಾಗೂ ನಮ್ಮ ದೇಶಕ್ಕೆ ನಮಿಸುತ್ತಾ, ನಮ್ಮ ಭಾರತ ದೇಶದ ನೆಲಕ್ಕೆ ನಮಿಸುತ್ತಾ, ನಾ ಈಗ ಪಂಚಸೇನಾ ವತಿಯಿಂದ, ಪಂಚಮಸಾಲಿ ಪಂಚಸೇನಾ ವತಿಯಿಂದ ಈಗೇನು ತಿರಂಗ ರ್ಯಾಲಿ ಹಾಗೂ ನಮ್ಮ ಸೈನಿಕರಿಗೆ ಸನ್ಮಾನ ಇಟ್ಟುಕೊಂಡಿದ್ದಾರೆ ಪಂಚಸೇನಾ ವತಿಯಿಂದ. ಅದರ ಅರ್ಥವಾಗಿ ನಮ್ಮ ದೇಶ ಸದೃಢವಾಗಿರ್ಬೇಕಂದ್ರೆ ಒಂದು ದೇಶ ಕಾಯುವಂಥ ಸೈನಿಕರು, ಎರಡನೇದ್ದು ನಮ್ಗೆ ಅನ್ನವನ್ನು ಹಾಕುವಂಥ ರೈತರು. ಇವೆರಡು ಸದೃಢವಾಗಿ ಇದ್ದಾಗ, ಇವೆರಡು ಅತಿ ಆಕ್ಟಿವ್ ಆಗಿದ್ದಾಗ ಮಾತ್ರ ನಮ್ಮ ದೇಶ ಉನ್ನತ ಶಿಖರಕ್ಕೆ ಹೋಗಲು ಒಂದು ಕಾರಣ ಆಕೈತಿ. ವಿಶ್ವಗುರು ಆಗ್ಬೇಕಂದ್ರ ನಮ್ದು ಏನೈತಲ್ಲ, ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಒಂದು ಸೈನಿಕ ಶಕ್ತಿ, ಇನ್ನೊಂದು ದೇಶದ ಅನ್ನ ಹಾಕುವ ಅನ್ನದಾತನ ಶಕ್ತಿ, ಇವೆರಡು ಪ್ರಮುಖ ಅಂಥೇಳಿ ನಾ ಈ ಮೂಲಕ ಹೇಳ ಬಯಸ್ತೇನೆ. ಈ ಹಿಂದೆ ಕೆಲವು ದಿನಗಳ ಹಿಂದೆ ಆದಂತಹ ಸಿಂಧೂರ ಕಾರ್ಯಾಚರಣೆ, ಇದಕ್ಕ ಸಿಂಧೂರ ಕಾರ್ಯಾಚರಣೆ ಅಂದ್ರೆ ನಮ್ಮ ದೇಶ ಸುಮ್ನೆ ಯಾರ ಮ್ಯಾಗನು ನಾವು ಯುದ್ಧ ಮಾಡಕ ಯಾರಿಗೂ ಕೆಟ್ಟ ಮಾಡಕ ಹೋಗುದಿಲ್ಲ. ಈ ಭಯೋತ್ಪಾದಕರು ಏನದಾರ ಅವ್ರು ಕುಮ್ಮಕ್ಕ ಕೊಡುವಂಥವ್ರು. ಈ ನಮ್ಮ ದೇಶದಲ್ಲಿ ಇರುವಂತಹ ದೇಶದ ವಿರೋಧಿಗಳು ಅವರಿಗೆ ಎಚ್ಚರಿಕೆಯನ್ನ ಹಾಗೂ ಪಾಕಿಸ್ತಾನ ಬಗ್ಗು ಬಡಿಯುವಂತಹ ಕೆಲಸವನ್ನ ನಮ್ಮ ಸೈನಿಕರು ಮಾಡಿದ್ದಾರೆ. ಆ ಸೈನಿಕರಿಗೆ ನಾನು ನಮನಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಮುಂದಿನ ಈ ಸೈನಿಕರಿಗೆ ಮೊದಲ ಮಿಲಿಟರಿ ಪರಿಸ್ಥಿತಿ ಹೆಂಗಿತ್ತು ನಮ್ಮ ಸೈನಿಕರನ್ನ ಕೇಳ್ಬೋದು. ಮಿಲಿಟರಿ ಒಳಗೆ ಹಾಕೊಳಕ್ ಜಾಕೆಟ್ ಇದ್ರಕ್ಕಿಲ್ಲ, ಅವ್ರಿಗೆ ಸರಿಯಾಗಿ ವೆಪನ್ಸ್ ಇದ್ರಕ್ಕಿಲ್ಲ. ಯಾರ ಇವ್ರು ಅವ್ರನ್ನ ಹೊಡ್ಯಾಕತ್ತಾರಂದ್ರು ಅವ್ರಿಗೆ ಮ್ಯಾಗ ಹೊಡಿಯುವಂತ ಯಾರಿಗೂ ಪವರ್ಸ್ ಕೊಟ್ಟಿರ್ಕಿಲ್ಲ. ಯಾವ್ದ ಹಿಂದಿನ ಸರ್ಕಾರ, ಅದು ಯಾವ ಸರ್ಕಾರ ಅಂತೇಳಿ ಅದು ದೇಶ ವಿರೋಧಿ ಸರ್ಕಾರ ಇದ್ದು, ಈಗೇನಿತ್ತಲ್ಲ ದೇಶದ ಅತ್ಯುನ್ನತ ವಿಶ್ವಗುರು ಆಗಿಸಲು ಹೊರಟಂತ ದೇಶದ ನಾಯಕರಾದಂತ ನರೇಂದ್ರ ಮೋದಿಯವರು ನಮ್ಮ ಸೈನಿಕರಿಗೆ ಎಲ್ಲ ರೀತಿಯಲ್ಲ ಸೌಲಭ್ಯ ಕೊಟ್ಟು, ಏನಿಲ್ಲ ನಮ್ಮ ದೇಶಕ್ಕೆ ಯಾರ ಬಂದ್ರ ನನ್ನ ಏನ್ ಪರ್ಮಿಷನ್ ಬೇಕಾಗಿಲ್ಲ, ನೀವ ಅವ್ರನ್ನ ಹೊಡೆದು ಉರುಳಿಸಿ ಏನೈತಲ್ಲ ನೀವು ದೇಶಕ್ಕೆ ವಿಜಯ ತಂದು ಕೊಡ್ಬೇಕಂತೇಳಿ ಫುಲ್ ಎಲ್ಲ ರೀತಿಯಲ್ಲಿ ಸೌಲಭ್ಯ ಕೊಟ್ಟಂತ ಯಾವುದೇ ಸರ್ಕಾರ ಇದ್ರ ಅದು ಮೋದಿಜಿಯವರ ಸರ್ಕಾರ. ಅದಕ್ಕೆ ನಾನು ದೇಶಕ್ಕೆ ಅಂತ ಸೈನಿಕರಿಗೆ ಹಾಗೂ ಅನ್ನದಾತರಿಗೆ, ನಮ್ಮ ದೇಶದ ಯಜಮಾನರಾದಂತ ಮೋದಿಯವರಿಗೆ ನಮನವನ್ನು ಸಲ್ಲಿಸುತ್ತಾ, ಪಂಚಸೇನಾಗೆ ನಮನವನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಜೈ ಹಿಂದ್, ಜೈ ಭಾರತ್. ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಪಂಚಮಸಾಲಿ ಪಂಚಸೇನಾ ಮಹಿಳಾ ಘಟಕದ ವತಿಯಿಂದ ಈ ನಮ್ಮ ಆಪರೇಷನ್ ಸಿಂಧೂರ್ನಲ್ಲಿ ಇಡೀ ಭಾರತೀಯರೇ ಹೆಮ್ಮೆ ಪಡುವಂಥ ವಿಷಯ. ಈ ಆಪರೇಷನ್ ಸಿಂಧೂರಿಂದ ಪಾಕಿಸ್ತಾನವನ್ನು ಹೇಗೆ ಬಗ್ಗು ಬಡೀತು ನಮ್ಮ ಭಾರತೀಯ ಸೇನೆ, ವಾಯುಸೇನೆ ಆಗಲಿ, ನೌಕಾಸೇನೆ ಆಗಲಿ, ಭಾರತೀಯ ದಳಸೇನೆ ಆಗಲಿ, ಸಮಸ್ತ ಭಾರತೀಯರು ವಿಶ್ವಕ್ಕೆ ಮಾದರಿಯಾಗಿದೆ. ಆದ್ದರಿಂದ ಈ ಪಂಚಸೇನಾ ಮಹಿಳಾ ಘಟಕದ ವತಿಯಿಂದ ಸೈನಿಕರ ಮನೋಬಲವನ್ನು ಹೆಚ್ಚಿಸುವ ಸಲುವಾಗಿ ಇವತ್ತಿನ ದಿವಸ ಈ ತಿರಂಗ ಯಾತ್ರೆಯನ್ನು ಕೈಗೊಂಡಿದ್ದಾರೆ. ಈ ಥರದ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚಾಗಿ ಈ ಸಂಘ ಸಂಸ್ಥೆಗಳು ಮಾಡೋದ್ರಿಂದ ನಮ್ಮ ಭಾರತೀಯ ಸೇನೆಗೆ, ಯೋಧರಿಗೆ ಒಳ್ಳೆಯ ಮನೋಬಲ ಹೆಚ್ಚಾಗ್ತದೆ. ಅವರು ಇನ್ನೂ ಹೆಚ್ಚು ಹುಮ್ಮಸ್ಸಿನಿಂದ ಕೆಲಸ ಮಾಡಲು ಸಹಾಯ ಆಗ್ತದೆ. ಸಮಸ್ತ ಭಾರತೀಯರು ದೇಶದ ಎಲ್ಲ ಕಡೆಗೆ ಈ ಥರದ ಕಾರ್ಯಕ್ರಮಗಳು ಸುಮಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇದರಿಂದ ವಿಶ್ವಕ್ಕೆ ನಮ್ಮ ದೇಶದ ನಾಗರಿಕರು ಸಪೋರ್ಟ್ ಮಾಡಿರೋದು ಮಾದರಿಯಾಗಿದೆ. ಈ ಕಾರ್ಯಕ್ರಮವನ್ನು, ಈ ರೀತಿಯ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಪಂಚಸೇನಾ ಮಹಿಳಾ ಘಟಕದ ವತಿಯಿಂದ ಹಮ್ಮಿಕೊಂಡದ್ದಕ್ಕಾಗಿ ಮಹಿಳಾ ಘಟಕದ ಸಮಸ್ತ ಸದಸ್ಯರಿಗೆ ಎಲ್ಲರಿಗೂ ಸಹ ತುಂಬ ಹೃದಯದ ವಂದನೆ, ಅಭಿನಂದನೆಗಳು.
ಇದೇ ರೀತಿಯಾಗಿ ಸುಮಾರು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಲಿ, ಸೇವಾ ನಿರತ ಹಾಗೂ ಸೇವಾ ನಿವೃತ್ತ ಸೈನಿಕರಿಗೆ ಹಲವಾರು ಕುಂದುಕೊರತೆಗಳಿದಾವೆ. ಸುಮಾರು ಸೌಲಭ್ಯಗಳು, ಸರ್ಕಾರಿ ಸೌಲಭ್ಯಗಳು ಸೈನಿಕರಿಗೆ, ಮಾಜಿ ಸೈನಿಕರಿಗೆ ಕೊಡ್ಬೇಕಂತಿದ್ರೂ ಸಹಿತ ಇವತ್ತಿನ ಸರ್ಕಾರಗಳು ಅದನ್ನ ಕೊಡ್ತಾ ಇಲ್ಲ. ಈಗ ಹಿಂದೆ ಒಂದ್ಸಾರಿ ಅಧಿವೇಶನದಲ್ಲಿ ನಮ್ಮ ಸಚಿವರು ಕೃಷ್ಣ ಬೈರೇಗೌಡ ಅವರು ಹೇಳಿದ್ರು, ಎಲ್ಲರಿಗೂ ಜಮೀನನ್ನು ಕೊಡಕ್ಕಾಗಲ್ಲ, ಸಾಕಷ್ಟು ಪ್ರಮಾಣದಲ್ಲಿ ಜಮೀನಿಲ್ಲ, ಆದ ಕಾರಣ ನಾವು ಸೈನಿಕರಿಗೆ ವಸತಿ ಸೌಲಭ್ಯ, ಮನೆ ಕಟ್ಟಲು ಜಾಗವನ್ನ ಕೊಡೋ ಒಂದು ಅನುಕೂಲವನ್ನ ಮಾಡ್ತೀವಿ ಅಂತೇಳಿ ಹೇಳಿದ್ರು. ಅದು ಇನ್ನೂವರೆಗೂ ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ. ಇದೇ ರೀತಿ ಇನ್ನೂ ಹತ್ತು ಹಲವು ಸಮಸ್ಯೆಗಳಿದಾವ. ಅದನ್ನ ಸ್ವಲ್ಪ ಸರ್ಕಾರದ ಗಮನಕ್ಕೆ ತರುವಂತ ಕೆಲಸ ಆಗ್ಬೇಕು. ಇಂತಹ ಸಂಘಟನೆಗಳು ನಮ್ಮ ಸೈನಿಕರ ಕುಂದುಕೊರತೆಗಳನ್ನ, ಸಮಸ್ಯೆಗಳನ್ನ ಸರ್ಕಾರದ ಮುಂದಿಡುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ನಮಸ್ಕಾರ ಎಲ್ಲರಿಗೂ. ನಾನು ನಾಗರಾಜ್ ಕೊಟ್ಗಿ. ಇವತ್ತೊಂದು ದಿವಸ ಪಂಚಸೈನ್ಯ ಮಹಿಳಾ ಘಟಕದವರು ಒಂದು ಆಪರೇಷನ್ ಸಿಂಧೂರ್ ಏನಿವತ್ತು ಅಲ್ಲಿ ಸೈನಿಕರು ನಮಗೋಸ್ಕರ ಹೋರಾಟ ಮಾಡಿ ಪಾಕಿಸ್ತಾನನ್ನ ಹೊಡೆದು ಉಳಿಸಿದ್ದಾರೆ. ಅದನ್ನ ನಮ್ಮ ಎಲ್ಲ ಇಲ್ಲಿ ಆರ್ಮಿ ಸೈನಿಕರನ್ನು ಕರೆಸಿ ಅವ್ರಿಗೊಂದು ಸನ್ಮಾನ ಇಟ್ಕೊಂಡಿದ್ದಾರೆ. ಮೊದಲನೇದಾಗಿ ಅವರಿಗೆ ಒಂದು ಧನ್ಯವಾದ. ಮತ್ತೆ ಅದ್ರ ಜೊತೆ ಜೊತೆಯಲ್ಲಿ ಇವಾಗ ಹೇಳ್ತಾ ಇದ್ರು ಇಲ್ಲಿ goverment ಇಂದನೂ ಬಹಳಷ್ಟು ಫೆಸಿಲಿಟಿ ಸಿಗ್ಬೇಕಂತೇಳಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ. ಹೆಂಗಂತಂದ್ರೆ ಅಲ್ಲಿ ಸೈನಿಕರು ಹೋರಾಡ್ತಾ ಇರ್ತಾರೆ, ಇಲ್ಲಿ ನಾವೆಲ್ಲರೂ ಆರಾಮಾಗಿ ಮಕ್ಕೊಂಡಿರ್ತೇವೆ. ಇದಕ್ಕೆಲ್ಲ ಕಾರಣ ಸೈನಿಕರು. ಸೈನಿಕರಿಗೆ ಏನೇನ್ ಬೇಕಲ್ಲ ಆ ಫೆಸಿಲಿಟೀಸ್, ಒಂದು ಮನೆ ಆಗ್ಲಿ, ಎಜುಕೇಶನ್ ಆಗ್ಲಿ, ಅವ್ರ ಮಕ್ಕಳಿಗೆ ಎಜುಕೇಶನ್ ಇರ್ಲಿ ಅಥವಾ ಟ್ರೈನಿಂಗ್ ಇರ್ಲಿ, ಇವೆಲ್ಲಾನು ಇನ್ನೂ ಹಲವಾರು ಸವಲತ್ತು, ಹಾಸ್ಪಿಟಲ್ಲು, ಮತ್ತೆ ಮತ್ತೆ ಏನೇನ್ ಸವಲತ್ತು ಸಿಗ್ಬೇಕಲ್ಲ ಎಲ್ಲ ಸವಲತ್ತುನು ಅವರಿಗೆ ಒಂದು ಹೆಚ್ಚಿನದು ಇನ್ನೂ ಹೆಚ್ಚಿನದಾಗಿ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಅವರಲ್ಲಿ ನಮ್ಮನ್ನೆಲ್ಲ ಕಾಯ್ತಾ ಇದ್ದಾರೆ ಅಂತೇಳಿ ಇವತ್ತು ನಾವು ಆರಾಮಾಗಿ ಇಲ್ಲಿ ಸುರಕ್ಷ ಆಗಿ ಮಲಗಿರ್ತೀವಿ ಮತ್ತೆ ಎಲ್ಲ ನಮ್ಮ ಡೈಲಿ ವರ್ಕ್ ಎಲ್ಲ ಮಾಡ್ತಾ ಇರ್ತೀವಿ. ಅದಕ್ಕೆ ಇವತ್ತು ಇಲ್ಲಿ ಬಂದಿರುವಂತ ಎಲ್ಲ ಸೈನಿಕರಿಗೂ ಮತ್ತೆ ಮಹಿಳಾ ಘಟಕದವ್ರಿಗೂ ನಾನು ಧನ್ಯವಾದ ಹೇಳ್ತೇನೆ.